ಹಲೋ ನಮಸ್ತೆ, welcome back to my channel. ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದಾರೆ ಅಂದ್ಕೊಳ್ತೀನಿ. ಇದೊಂದು ಚಿಕ್ಕ ಮಕ್ಕಳಿಗೆ ರಜದಲ್ಲಿ ಒಂದು ಚಿಕ್ಕ ಔಟಿಂಗ್ ಹೋಗಿ ಬರ್ಬೋದು. ಕನಕಪುರ ರೋಡಲ್ಲಿರೋದು ಪಿರಮಿಡ್ ವ್ಯಾಲಿ ಅಂತ ಹೇಳ್ಬಿಟ್ಟು ಒಂದು ಏನು ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಹೋಗ್ಬೋದು, ದೊಡ್ಡವರು ಹೋಗ್ಬೋದು. ಅದು ಏನೋ ಜ್ಞಾನ ಮಂದಿರ ಇದೆ, ಚೆನ್ನಾಗಿದೆ, ಖುಷಿ ಅನ್ನಿಸ್ತು. ಬಟ್ ನಾ ಏಳು ವರ್ಷದ ಒಳಗಡೆ, ಎಂಟು ವರ್ಷದ ಒಳಗಡೆ ಇರೋ ಮಕ್ಕಳನ್ನ ಅಲೋ ಮಾಡಲ್ಲ ಇನ್ಸೈಡು. ನಾನು ಹೋಗೋಕ್ಕಾಗಿಲ್ಲ. ಮೋಕ್ಷಿತ್ ಯಾವಾಗಲೂ ನನ್ನ ನನ್ನ ಜೊತೆನೇ ಇರೋದ್ರಿಂದ ನಾನು ಹತ್ತು ನಿಮಿಷನಲ್ಲ ಐದು ನಿಮಿಷನೂ ಬಿಟ್ಟಿರೋದಿಲ್ಲ. ಸೊ ಹೋಗೋಕ್ಕಾಗಲೇ ಇಲ್ಲ ನಾನು. ನಂಗೆ ತುಂಬ ಇಷ್ಟ ಆಗಿತ್ತು ಹೋಗ್ಬೇಕಂತ ಹೇಳ್ಬಿಟ್ಟು. ನೆಕ್ಸ್ಟ್ ಟೈಮ್ ಹೋಗೋಣ ಅಂತ ಹೇಳ್ಕೊಂಡು ಸುಮ್ಮನಾದೆ. ಆಮೇಲೆ ತುಂಬ ಬಿಸಿಲಿತ್ತು, ಗ್ರೀನರಿ ಇದೆ, ಒಂಥರ ಚೆನ್ನಾಗಿ ಅನಿಸುತ್ತೆ ಸ್ಪೆಂಡ್ ಮಾಡೋಕ್ಕೆ. ಆಟ ಆಡ್ಕೊಂಡಿರ್ಬೋದು ಅಲ್ಲಿ. ನೀವೇನಾದರೂ ಊಟ ಪ್ಯಾಕ್ ಮಾಡ್ಕೊಂಡೋಗಿ ಸರಿ ತಿನ್ಬೋದು. ಸ್ನ್ಯಾಕ್ಸ್ ಏನು ಸಿಗೋದಿಲ್ಲ ಅಲ್ಲಿ. ಒಂದೇನೋ ಸ್ವಲ್ಪ ಚಿಕ್ಕ ಸ್ವಲ್ಪ ಸ್ನ್ಯಾಕ್ಸ್ ಇತ್ತು, ಚೆನ್ನಾಗಿ ಅನ್ನಿಸ್ತು. ಕನಕಪುರ ರೋಡಿಂದ ಒಂದು ಏನೋ ಒಂದು ತರ್ಟಿ ತರ್ಟಿ ಮಿನಿಟ್ಸ್ ಆಗುತ್ತೆ ಅನಿಸುತ್ತೆ, ತರ್ಟಿ ಟು ಫಾರ್ಟಿ ಮಿನಿಟ್ಸ್. ಚೆನ್ನಾಗಿ ಅನಿಸುತ್ತು, ಹೋಗಿ ಬರ್ಬೋದು. ಈ ಗ್ರೀನರಿ ಇರುತ್ತೆ, ಒಂದು ಏನೋ ಫಾರ್ಮ್ ಹೋದಂಗೆ ಅನಿಸುತ್ತೆ, ಎಲ್ಲ ಚೆನ್ನಾಗಿ ಅನಿಸುತ್ತೆ. ಖುಷಿ ಆಯಿತು ನನಗೆ. ಬಟ್ ಮೋಕ್ಷಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಲಿಲ್ಲ. ಬೇಸಿಗೆ ಟೈಮಲ್ಲಿ, ಬಿಸಿಲು ಟೈಮಲ್ಲಂತೂ ಇರೋಕ್ಕಾಗಲ್ಲ, ತುಂಬ ಸೆಕೆ ಆಗ್ತಾಯಿತ್ತು. ಫೈವ್ ಓ ಕ್ಲಾಕ್ ಮೇಲೆ, ಫೈವ್ ಓ ಕ್ಲಾಕ್ ಆ ಆ ಟೈಮಲ್ಲಿ ಹೋದರೆ ಸರಿ, ಯಾಕಂದರೆ ಸಿಕ್ಸ್ ಓ ಕ್ಲಾಕೆಲ್ಲ ಕ್ಲೋಸ್ ಮಾಡಿಬಿಡ್ತಾರೆ. ಚೆನ್ನಾಗಿ ಅನ್ನಿಸ್ತು. ನೀವು ವಿಸಿಟ್ ಮಾಡ್ಬೋದು ಪಿರಮಿಡ್ ವ್ಯಾಲಿ ಅಂತ ಹೇಳ್ಬಿಟ್ಟು. ಜ್ಞಾನ ಮಂದಿರನೂ ಇದೆ, ಅಲ್ಲಿ ಒಳಗಡೆ ಹೋಗಿ ನೀವು ಧ್ಯಾನ ಮಾಡ್ಬೋದು. ಚೆನ್ನಾಗಿ ಅನ್ನಿಸ್ತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದೇ ಯಾರು ನೋಡ್ತಿರ್ತೀರ, please subscribe my channel. Thank you so much.